ಮೇಡಮ್, ಈಗ ಈ ರೀತಿ ಎಲ್ಲ ಬೆಳವಣಿಗೆಗಳಾದ ಬಳಿಕ ಒಂದಷ್ಟು ಜನ ಶೂಟಿಂಗ್ ಸೆಟ್ಟಲ್ಲಿ ಹಂಗಿರ್ತಿದ್ರು, ಹಿಂಗಿರ್ತಿದ್ರು, ತುಂಬ ರೂಡಾಗಿ ಬಿಹೇವ್ ಮಾಡ್ತಿದ್ರು ಆ್ಯಂಡ್ ತುಂಬ ಕೋಪ ಅವ್ರಿಗೆ, ವಿಚಿತ್ರವಾಗಿ ಆಡ್ತಾರೆ, ಹೀಗೆಲ್ಲ ಒಬ್ಬೊಬ್ರು ಒಂದೊಂದು ಥರ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಇದೆಲ್ಲ ನಿಜಾನಾ? ಇದೆಲ್ಲ ನೀವೇನಾದ್ರು ಗಮನಿಸಿದ್ದೀರಾ ಅಂತ ಹೇಳಿ.
ಆ್ಯಕ್ಚುಲಿ ನಾನು ಶೂಟಿಂಗ್ ಸ್ಪಾಟಲ್ಲಿ, because ನಾವು ಯಾವುದೂ ಜೊತೆಗೆ ಕೆಲಸ ಮಾಡಿಲ್ದಿರೋದ್ರಿಂದ ಶೂಟಿಂಗ್ ಸ್ಪಾಟಲ್ಲಿ ಹೇಗಿರ್ತಿದ್ರು ಏನು ಅನ್ನೋದು ನನಗೆ ಸರಿಯಾದ ಮಾಹಿತಿ ಇಲ್ಲ. ಬಟ್ ಪರ್ಸ್ನಲಿ ಮಾತ್ರ ಅವರು ಹೆಣ್ಮಕ್ಳಿಗೆ ಒಳ್ಳೆ ಬೆಲೆ ಕೊಡ್ತಾರೆ. ನಾನು ಸಿಗಲಿ, ನಮ್ಮಮ್ಮನ ನಿಜವಾಗ್ಲೂ ಒಂದು 3-4 ಕಾರ್ಯಕ್ರಮ ನಾನು ಅವ್ರ ಜೊತೆಗೆ ಅಟೆಂಡ್ ಮಾಡಿದ್ದೀನಿ. ನಮ್ಮ ಹಾಸನಲ್ಲೂ ಸಹ ಒಂದು ಕಾರ್ಯಕ್ರಮ ಇದ್ದಾಗ ನಾನು darshan ಅವರು ಹಿಂಗೆ ನಮ್ಮದು ಮುಂದೆ ಫಾರ್ಚುನರು, ಅವ್ರದ್ದು ಹಿಂದೆ ವೆಹಿಕಲ್ಲು ಬರಬೇಕಾದ್ರೆ ಅಲ್ಲಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ಒಂದು ದೇವಸ್ಥಾನ, ಅಲ್ಲಿ ಇಳಿದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡೇ ಹೋಗ್ತೀವಿ ನಾವು ಹಾಸನ ಹೋಗ್ಬೇಕಾದ್ರೆ ಯಾವಾಗಲೂ. ಅಲ್ಲಿ ಇಳಿದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹೋದ್ವಿ. ಸಾರಥಿ ಆದಮೇಲೆ ಅನಿಸುತ್ತೆ ಕಾರ್ಯಕ್ರಮಕ್ಕೆ ಇಬ್ಬರು ಗೆಸ್ಟಾಗಿ ಹೋಗಿದ್ವಿ. ಅಲ್ಲಿ ಉಳ್ಕೊಂಡಾಗಲೂ ಅಷ್ಟೇ ನಮ್ಮಮ್ಮ ನಾವು ಎಲ್ಲ ಈ ರೂಮಲ್ಲಿ ಇದ್ವಿ, ಪಕ್ಕದಲ್ಲಿ darshan ಇದ್ದಿದ್ದು. ನಮ್ಮ ರೂಮಿಗೆ ಬಂದು ನಮ್ಮ ತಾಯಿ ಹತ್ರ, because before ಇದ್ದಾಗ ನಮ್ಮ ತಾಯಿನ ನಮ್ಮ ದೊಡ್ಡಮ್ಮನ ಎಲ್ಲರನ್ನೂ ನಾವು ಅದೇ ಆ ಇನ್ಸಿಡೆಂಟ್ ಆದಾಗ ನಮ್ಮ ಕಸಿನ್ ಮನೇಲಿದ್ದರು, ಅಲ್ಲಿಂದ ನಮ್ಮ ಮನೆಗೆ ಬಂದು ನಮ್ಮ ಮನೆಯಿಂದ ನಮ್ಮ ವೆಹಿಕಲಲ್ಲಿ ಕರ್ಕೊಂಡು ಹೋಗಿದ್ದು. ಅವಾಗಿಂದ ನಮಗೆ ಆ ಒಡನಾಟ ಒಂಥರ ಫ್ಯಾಮಿಲಿ ಥರ ನೋಡ್ತಾಯಿದ್ರು. ಸೊ ಆ ಒಂದು ಇದರಲ್ಲಿ ಅವ್ರು ಎಲ್ಲೇ ಸಿಕ್ಕರು ನಮ್ಮಮ್ಮಂಗೆ ಬಂದು ಮಾತಾಡಿ ನಮ್ಮಮ್ಮಂಗೆ ಕಾಲು ನಮಸ್ಕಾರ ಮಾಡಿಕೊಂಡೇ ಹೋಗ್ತಾಯಿದ್ರು. ಅವತ್ತು ಅಷ್ಟೇ ಕಾರ್ಯಕ್ರಮಕ್ಕೆ ಅವತ್ತು ಮಳೆ ಬಂತು, ಕಾರ್ಯಕ್ರಮ ಆಗಲಿಲ್ಲ. ಅವ್ರು ಇಮಿಡಿಯೇಟಾಗಿ ಶೂಟಿಂಗ್ ಇದೆ ಅಂದ್ಬಿಟ್ಟು ಕೊಡೈಕೆನಾಲು ಎಲ್ಲೋ ಹೊರಟರು. ಆವಾಗಲೂ ಅಷ್ಟೇ ಬಂದು ನಮಸ್ಕಾರ ಮಾಡಿಕೊಂಡು ನಮ್ಮ ತಾಯಿಗೆ, ಬರ್ತೀನಮ್ಮ, ನಂಗೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕಾಗ್ತಾಯಿಲ್ಲ, ನಾವು ಹೊರಡ್ತಾ ಇದ್ದೆ ಅಂತ ಬಂದು ಹೇಳ್ಬಿಟ್ಟು ಹೋಗೋದು. ಈ ಥರದ್ದು ಒಂದು ಫ್ಯಾಮಿಲಿ ಒಂದು ನೇಚರು, ಇವ ಒಂದು ಒಡನಾಟ ಇತ್ತು. ಈ ಮಟ್ಟಕ್ಕೆ ಅವ್ರು ರ್ಯಾಶ್ ಆಗ್ತಾರೆ ಅಂದರೆ ನಂಗೆ ನಿಜವಾಗ್ಲೂ ನಂಬೋಕ್ಕಾಗ್ತಾನೇ ಇಲ್ಲ. ಈವನ್ ಟುಡೇ ನನಗೆ ನಂಬೋಕ್ಕಾಗ್ತಿಲ್ಲ ಅದನ್ನು.
ಓಕೆ, ತುಂಬ ಕಷ್ಟಪಟ್ಟು ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ತುಂಬಾ ಸತತ ಪ್ರಯತ್ನಗಳಿಂದ ಯಶಸ್ಸನ್ನು ಕಂಡಂಥ ನಟ. ಸೊ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರಿಬಹುದು. ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿ ಇದ್ದಿದ್ದು, ಹೆಣ್ಣಿನಿಂದನೇ ಆರಂಭ, ಹೆಣ್ಣಿನಿಂದನೇ ಅಂತ್ಯ ಅಂತ ಅನ್ನೋದಿದೆ. ಸೊ ಇಲ್ಲೂ ಕೂಡ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಹಿಂಗೆ ಬಂದಂಥ ಒಬ್ಬ ನಟ ಇವತ್ತು ಈ ರೀತಿ ಸ್ಥಿತಿಯಲ್ಲಿ ಇರೋದಕ್ಕೆ ಕಾರಣ ಪವಿತ್ರ ಗೌಡ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ಕೊತಿದ್ದಾರೆ.
ಕಾರಣ ಹೆಣ್ಣು.
ಸೊ ಏನು ಹೇಳ್ತೀರಾ ಮ್ಯಾಮ್ ಇದಕ್ಕೆ?
ಇಲ್ಲ, ಮುಂಚೆಯಿಂದನೂ ಹಾಗೆ ಅಲ್ವಾ? ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ, ಎಲ್ಲನೂ ಹೆಣ್ಣಿಂದನೇ ಸ್ಟಾರ್ಟ್ ಆಗೋದು, ಹೆಣ್ಣಿಂದನೇ ಅಂತ್ಯ ಆಗೋದು ಅಂತಾರಲ್ಲ, ಹಾಗೆ ಇದು.
ಹ್ಮ್ ಹ್ಮ್ ಹ್ಮ್
Where there is a successful woman there is behind a successful man ಅಂತಾರಲ್ಲ, ಇದು ಸಕ್ಸಸ್ ಆಗಿರೋ ಮೆನ್ಗೆ unsuccessful man there is a two womens ಅಂತ.
ಹ್ಮ್ ಹ್ಮ್
ಇವಾಗ ಇವರು two womens, Vijayalakshmi and Pavithra.
ಹ್ಮ್
So ನಿಜ ಇದು ನಾನು ಪರ್ಸ್ನಲಿ ನನಗೆ ಒಂದು ಸತಿ ನಾವು ಮದುವೆ ಆದಾಗ ಅವರಿಗೆ ನಿಜವಾಗ್ಲೂ ಕರೆಕ್ಟಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳನ್ನ ಕಣ್ಣೀರು ಹಾಕ್ಸ್ಬಾರ್ದು. ಹೆಣ್ಮಕ್ಳು ಲಕ್ಷ್ಮೀ ಸ್ವರೂಪ ಥರ ನೋಡ್ಕೋತಾರೆ ಮನೆಯಲ್ಲಲ್ವ.
ಹ್ಮ್ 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 ಹ್ಮ್
ಹೆಣ್ಮಕ್ಳು ಕಣ್ಣೀರು ಒಳ್ಳೇದಲ್ಲ. ಅದೆಲ್ಲೋ ಒಂದು ಕಡೆ ಅವ್ರಿಗೆ ಆ ಶಾಪನ ಅಂತ ಅನಿಸುತ್ತೆ ನನಗೆ.
ಹ್ಮ್ ಹ್ಮ್
Because Vijayalakshmi ಅವರು ತುಂಬ ಒಳ್ಳೆ ವ್ಯಕ್ತಿತ್ವ ಇರೋವಂಥ ಹೆಣ್ಮಕ್ಳು.
ಹ್ಮ್
ಇವತ್ತಿಗೂ ನೋಡಿ ಅವ್ರು ಅಷ್ಟೆಲ್ಲ ಮಾಡಿದ್ರು ಇವತ್ತೂ ಪತಿ ಬಗ್ಗೆ ಅವ್ರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ಬೆನ್ನೆಲುಬು. ಹ್ಮ್
ಅಂಥವ್ರ ಮನ್ಸು ನೋಯಿಸೋದಾಗಲಿ, ಅಂಥವ್ರ ಕಣ್ಣೀರು ಹಾಕಿದ್ದಾಗಲಿ ಅದು ಸಹ ತಪ್ಪು.
ಹ್ಮ್
ಮತ್ತು darshan ಅವ್ರಿಗೆ ಹೇಳ್ಬೇಕಂದ್ರೆ ಸುತ್ತ ಇರೋ ಜನನೇ ಸರಿ ಇಲ್ವಾ ಅನ್ಸುತ್ತೆ ಅವರಿಗೆ. ಸಹವಾಸ ದೋಷಗಳು ಸರಿಯಾಗಿಲ್ಲ ಅಂದಾಗಲೇ ಈ ಥರ ಎಡವಟ್ಟು ದಾರಿಗಳು ಹುಡ್ಕೊಂಡು ಹೋಗಂಗಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.